99 मार्क्स लेकर एक बालक घमंड में घूम रहा था और देश सबको दिखाता था, देखो कितने ज्यादा मार्क्स आए हैं।
18ನೇ ಲೋಕಸಭೆಯಲ್ಲಿ ಸಂಸತ್ ಅಧಿವೇಶನದ 7ನೇ ದಿನದಂದು ಪ್ರಧಾನಿ ಮೋದಿ ಲೋಕಸಭೆಯಲ್ಲಿ ಪ್ರತಿಪಕ್ಷಗಳ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದರು. ತಮ್ಮ ನೈಜ ಧಾಟಿಯಲ್ಲೇ ಮಾತನ್ನ ಆರಂಭಿಸಿದ ಮೋದಿ ವಿಪಕ್ಷಗಳನ್ನು ತಿವಿಯುತ್ತಲೇ ಸಾಗಿದ್ರು. Congress 100ರ ಗಡಿ ದಾಟಲು ಸಾಧ್ಯವಾಗದೆ 99ಕ್ಕೆ ಸಿಲುಕಿದೆ ಅಂತ Congress ಗೆ ಟಾಂಗ್ ನೀಡಿದ್ದಾರೆ. ಇದಕ್ಕೆ ಒಂದು ಸನ್ನಿವೇಶವನ್ನ ನೆನೆದು ಮಾತು ಮುಂದುವರಿಸಿದಂತಹ ಅವರು, ಒಬ್ಬ ವಿದ್ಯಾರ್ಥಿ 99% ಬಿದ್ದಿದೆ ಅಂತ ಸಂಭ್ರಮದಿಂದ ಎಲ್ಲರಿಗೂ ಕೂಡ ಸಿಹಿಯನ್ನ ಹಂಚ್ತಾ ಇದ್ದ. ಆದ್ರೆ ಅಲ್ಲಿ ಮತ್ತೊಬ್ಬ ಬಂದು, ನೀನು 100ಕ್ಕೆ 99 ಪಡೆದಿಲ್ಲ, 543ಕ್ಕೆ 99 ಪಡೆದಿದ್ದೀಯಾ ಅಂತ ತಿಳಿಸಿದ್ರು. ಆಗ್ಲೇ ಅವರಿಗೆ ತಮ್ಮ ಈಗಿನ ಸ್ಥಾನದ ಅರಿವಾಗಿತ್ತು ಅಂತ ತಿಳಿಸಿದ್ರು. ಇನ್ನು ಮುಂದುವರೆದು ಮಾತನಾಡಿದ ಪ್ರಧಾನಿ, ವಿಪಕ್ಷಗಳ ಬಾಲಿಶ ಬುದ್ಧಿಗೆ ಯಾರು ಸಮಜಾಯಿಷಿ ಕೊಡ್ತಾರೆ, ನೀವು ಸೋಲಿನ ವಿಶ್ವ ದಾಖಲೆ ಬರೆದಿದ್ದೀರಿ ಅಂತ ಕುಟುಕಿದ್ರು. Congress ನಾಯಕರ ಮಾತುಗಾರಿಕೆಯ ಮುಂದೆ ಖ್ಯಾತ ಶೋಲೆ ಚಿತ್ರದ ಡೈಲಾಗ್ ಸಹ ಹಿಂದೆ ಬೀಳ್ತಾ ಇವೆ. ಶೋಲೆ ಸಿನಿಮಾದ ಆ ಚಿಕ್ಕಮ್ಮ ನಿಮ್ಗೆಲ್ಲ ನೆನಪಿರಬಹುದು. ನಾವು ಮೂರನೇ ಬಾರಿ ಸೋತಿದ್ದೇವೆ, ಆದ್ರೆ ಚಿಕ್ಕಮ್ಮ ಇದು ನಿಜ, ನಾವು ಮೂರನೇ ಬಾರಿಗೆ ಸೋತಿದ್ದೇವೆ, ಆದ್ರೆ ಅತ್ತೆ ಇದು ನೈತಿಕ ಗೆಲುವು ಅಲ್ವೇ ಅಂತಾರೆ ಅಂತ ಅಂದಿದ್ರು. ಇನ್ನು ನಕಲಿ ಗೆಲುವಿನ ಪ್ರಭಾವದಿಂದ ಜನಾದೇಶವನ್ನ ಹತ್ತಿಕ್ಬೇಡಿ, ದೇಶವಾಸಿಗಳ ಆದೇಶವನ್ನ ಅರ್ಥ ಮಾಡಿಕೊಳ್ಳಲು ಮತ್ತು ಅದನ್ನ ಒಪ್ಪಿಕೊಳ್ಳಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಿ ಅಂತ ಪ್ರಧಾನಿ ತಿಳಿಸಿದ್ದಾರೆ. ಇನ್ನು ಭಾರತದಲ್ಲಿ ನಡೆದಂತಹ ಚುನಾವಣೆ ವಿಶ್ವದ ಅತಿದೊಡ್ಡ ಚುನಾವಣಾ ಪ್ರಚಾರ ಅಂತ ನಾವು ಜಗತ್ತಿಗೆ ತೋರಿಸಿದ್ದೇವೆ. ವಿಶ್ವದ ಅತಿದೊಡ್ಡ ಚುನಾವಣಾ ಪ್ರಚಾರದಲ್ಲಿ ದೇಶದ ಜನರು ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಸತತವಾಗಿ ಸುಳ್ಳುಗಳನ್ನ ಹಬ್ಬಿಸಿದ್ರು ತೀವ್ರ ಸೋಲನ್ನ ಅನುಭವಿಸಿದ ಕೆಲವರ ನೋವು ನನಗೆ ಅರ್ಥವಾಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಇನ್ನು ದೇಶವನ್ನ ವಿಭಜಿಸುವ ಶಕ್ತಿಗಳನ್ನ ಬೆಂಬಲಿಸುವ ಜನರಿದ್ದಾರೆ. ಇಂಥವರ ಬಗ್ಗೆ ದೇಶವಾಸಿಗಳು ಜಾಗರೂಕರಾಗಿರ್ಬೇಕು. ಇದಲ್ಲದೆ ದೇಶವನ್ನ ನಾಶ ಮಾಡುವ ಕೆಲವು ವ್ಯವಸ್ಥೆಗಳಿವೆ. ಅವರ ಪ್ರತಿಯೊಂದು ಷಡ್ಯಂತ್ರಕ್ಕೂ ಅವರದೇ ಭಾಷೆಯಲ್ಲಿ ಉತ್ತರಿಸಲಾಗ್ತದೆ ಅಂತ ಎಚ್ಚರಿಕೆ ನೀಡ್ತೇನೆ ಅಂತ ಗುಡುಗಿದ್ರು. ಇನ್ನು 131 ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ಸಹಿಷ್ಣುತೆಯನ್ನ ಕಲಿಸಿದ ಧರ್ಮದಿಂದ ನಾನು ಬಂದಿದ್ದೇನೆ ಅಂತ ಹೆಮ್ಮೆ ಪಡ್ತೇನೆ. ಹಿಂದೂಗಳ ವಿರುದ್ಧ ಸುಳ್ಳು ಆರೋಪ ಮಾಡುವ ಷಡ್ಯಂತ್ರ ನಡೀತಾ ಇರೋದು ಗಂಭೀರ ವಿಚಾರ. ಹಿಂದೂಗಳು ಹಿಂಸಾವಾದಿಗಳು ಎಂದು ಹೇಳೋದು ನಿಮ್ಮ ಸಂಸ್ಕೃತಿ, ಈ ದೇಶ ಎಂದಿಗೂ ಮರೆಯೋದಿಲ್ಲ ಅಂತ ಪ್ರಧಾನಿ ಹೇಳಿದ್ರು.
99 मार्क्स लेकर एक बालक घमंड में घूम रहा था और देश सबको दिखाता था, देखो कितने ज्यादा मार्क्स आए हैं।
तो लोग भी जब 99 सुनते थे तो शाबाशी देते थे, बहुत उसको हौसला बुलंद करते थे। तो फिर उनके टीचर आए कि भैया किस बात की मिठाई बांट रहे हो, ये 100 में से 99 नहीं लाया, ये तो 543 में से लाया है। अब उस बालक बुद्धि को कौन समझाए कि तुमने फेल होने का वर्ल्ड रिकॉर्ड बना दिया है।